ಮತ್ತೆ ಇದು ಮುಖ್ಯವಾದ ಉದ್ದೇಶ ಏನಂತಂದ್ರೆ, ಸಾಧಾರಣ ಸುಮ್ಮ ಸಣ್ಣ ಸಣ್ಣ ಕೈಗಾರಿಕೆಗಳು ಇದು ಆಹಾರದಲ್ಲಿ ತುಂಬ ತೊಡಗಿದ್ದಾರೆ. ಈ ಆಹಾರ ಸುರಕ್ಷತೆ ಒಂದು ಸಂಸ್ಕೃತಿ ಆಗಬೇಕು, ಫುಡ್ ಸೇಫ್ಟಿ ಕಲ್ಚರ್ ಆಗಬೇಕು. ಆದರೆ ನಾವು ಅಲ್ಲಿ ಇಲ್ಲಿ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿದ್ರೆ ಅದು ಕಲ್ಚರ್ ಆಗೋದಿಲ್ಲ. ಇದು ದೇವ್ರು ಹೆಂಗೆ ಪೂಜೆ ಮಾಡ್ತೇವೆ ಪ್ರತಿ ದಿವಸ, ಅದೇ ರೀತಿ ಅದೊಂದು ಪೂಜೆ ರೀತಿಯಲ್ಲಿ ಪ್ರತಿಯೊಬ್ಬ ಮ್ಯಾನುಫ್ಯಾಕ್ಚರರ್ಸು ಅನುಭವ ಏನು ಅಳವಡಿಸ್ಕೊಳ್ಬೇಕು. ಆದ್ರಿಂದ ಈ ಫುಡ್ ಸೇಫ್ಟಿ ಕಾನ್ಕ್ಲೇವ್ನಲ್ಲಿ ನಾವು ಚರ್ಚೆ ಮಾಡೋ ವಿಷಯ ಮೊದಲನೇದಾಗಿ ಅಂದರೆ ಆಹಾರ ಸುರಕ್ಷತೆಯ ಒಂದು ಸಂಸ್ಕೃತಿ. ಇನ್ನೊಂದು ಆಹಾರ ತಪಾಸಣೆ. ಹೆಚ್ಚಿಗೆ ಜನ ಆಹಾರ ತಪಾಸಣೆ ಮಾಡೋದಿಲ್ಲ, ಇದರಲ್ಲಿ ಯಾವ ವಿಷ ಪದಾರ್ಥಗಳುಂಟು, ಏನು, ಹೇಗೆ ಅಂತಂದು. ಸೊ ಅದರ ಎರಡನೇ ಮುಖ್ಯವಾದ ಒಂದು ಸಮಾವೇಶ ಅಂದರೆ ಆಹಾರ ಸುರಕ್ಷತೆ ಬಗ್ಗೆ ತಿಳ್ಕೊಳ್ಳೋದು. ಮೂರನೇದು ಈ ನೈರ್ಮಲ್ಯತೆ, ಆಹಾರ ನೈರ್ಮಲ್ಯತೆ ಹಾಗೂ ಹೈಜೀನ್ ಕಾಪಾಡ್ಕೊಂಡು ಬರಬೇಕು. ಅದಕ್ಕೆ ಏನು ಟೆಕ್ನಾಲಜಿಗಳು ಮುಂದೆ ಇದ್ದಾವೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದೇ ರೀತಿ ಈ ವರ್ಷದಿಂದ ನಾವು ಈ ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ನಾವು ಒಂದು ಪುರಸ್ಕಾರ ಕೊಡಬೇಕು. ಅವರು ಒಂದು ವೇಳೆ ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ಗುರುತಿಸಿ ಅವ್ರಿಗೊಂದು ರೆಕಗ್ನಿಷನ್, ಒಂದು ಅವಾರ್ಡ್ ಕೊಡಬೇಕು ಅಂತ ಹೇಳಿ ಈ ವರ್ಷದಿಂದ ಹೊಸ ಒಂದು ಅವಾರ್ಡ್ ಪ್ರೋಗ್ರಾಮ್ ಶುರು ಮಾಡ್ತಾ ಇದ್ದೀವಿ.
ಇವರ ಸಂಸ್ಥೆಯಲ್ಲಿ ಇವರು ಆ್ಯಕ್ಚುಲಿ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾರೆ, ಇಂಡಸ್ಟ್ರೀಸ್ಗೆ ಹೆಲ್ಪ್ ಮಾಡ್ತಾರೆ, ಕನ್ಸಲ್ಟೆನ್ಸಿ ಮಾಡ್ತಾರೆ, ಟ್ರೈನಿಂಗ್ ಮಾಡ್ತಾರೆ on how to implement food safety. ಇವಾಗ ಎಕ್ಸ್ಪೋರ್ಟ್ಸ್ ಬಗ್ಗೆನೂ ಆಗಲಿ, ಇವಾಗ ನೀವು ಕೇಳಿರ್ಬೋದು, ಹಲ್ದಿರಾಮ್ಸ್ ಆಗಲಿ, MDH ಆಗಲಿ.
ನಮ್ಮ ಕಂಪನಿ ಏನಂದ್ರೆ ಫುಡ್ ಸೇಫ್ಟಿ ವರ್ಕ್ಸ್. ನಮ್ಮ ಕೆಲಸ ಏನಂದ್ರೆ ಎಲ್ಲರಿಗೆ ಟ್ರೈನಿಂಗ್ ಕೊಡಬೇಕು, ಫುಡ್ ಸೇಫ್ಟಿ ಇಂಪ್ರೂವ್ ಮಾಡಬೇಕು. ಅಂದ್ರೆ ಫುಡ್ ಬಿಸ್ನೆಸಸ್ಗೆ ನಾವು ಟ್ರೈನಿಂಗ್ ಮಾಡ್ತೀವಿ, ಕನ್ಸ್ಯೂಮರ್ಸ್ ಅವ್ರಿಗೇನೋ ಟ್ರೈನಿಂಗ್ ಮಾಡ್ತೀವಿ. So we do training for a lot of people. What happens is India is a very very MSME market. ಇದರಲ್ಲಿ if you look at food businesses, there is Britannia, ITC, ನಾಲ್ಕೈದು ದೊಡ್ಡ ಕಂಪನೀಸ್ಗಳು ಇದೆ. ಆದ್ಮೇಲೆ ಸರ್ವಿಸ್ ಮಾಡೋದು ಎಲ್ಲ ಚಿಕ್ಕ ಚಿಕ್ಕ ಅಂಗಡಿಗಳು, ಚಿಕ್ಕ ಚಿಕ್ಕ ಫ್ಯಾಕ್ಟ್ರಿಗಳು, small factories, 2,000 square feet factories, 5,000 square feet factories. They don't understand food safety. ಅಂದ್ರೆ ಸೈನ್ಸ್ ಬೇಸ್ಡ್ ಸಿಸ್ಟಮ್ ಇದು. ನಮಗೆ ಗೊತ್ತಿರಲ್ಲ, but there is science. ನೀವು ಕೈ ತೊಳ್ಬೇಕಂದ್ರೆ ಎಷ್ಟು ಟೈಮ್ ಕೈ ತೊಳ್ಬೇಕು ಗೊತ್ತಲ್ಲ? ಈಗ ಕೋವಿಡ್ ಆದ್ಮೇಲೆ ಎಲ್ಲಾರು ಹೇಳಿದಾರಲ್ಲ, ಎಷ್ಟು ಎಷ್ಟು ಟೈಮ್ ಕೈ ತೊಳ್ಬೇಕು? 20 ಸೆಕೆಂಡ್ಸ್ ಅಲ್ವಾ? ಅದು ಎಲ್ಲಿಂದ ಬಂದಿದೆ? ಅದು ಸೈನ್ಸ್ ಇದೆ. ನೀವು ಕೈ ತೊಳ್ಬೇಕು, you have to wash your hands. After 20 seconds is when all the microbes will disappear. ಆ ಥರ ನೀವು ವೆಜಿಟೇಬಲ್ ತೊಳ್ಬೇಕಂದ್ರೆ ಹೇಗೆ ತೊಳ್ಬೇಕು? How long should you wash your vegetables? How long should you cook your food? What temperature it must hit? ಅದೆಲ್ಲ there is a system and there is a process. That is food safety.
Everybody has to follow food safety. ಆಮೇಲೆ when you package, how to package food. So this is all there. So what we are trying to do through this conclave is to bring everybody together. So there is big companies that are coming. So there is representatives from Britannia that are coming. There are representatives from Unilever that are coming. There is different other companies that are coming. So everybody is coming together to share knowledge. Then there are smaller companies that are coming. There are exporters that are coming. There might also be new generation startup entrepreneurs. ಅವರು ಹೀಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೇನು ಗೊತ್ತಿರಬೇಕು. They don't know how much to invest in this. Finally, it will cost money. You have to put system in place, check, balance, curtain. ನೀವು ಕರ್ಟನ್ ಹಾಕಿಲ್ಲ ಇಲ್ಲಿ ಅಂದ್ರೆ flies will come inside ಅಲ್ಲ ಫ್ಯಾಕ್ಟ್ರಿಯಲ್ಲಿ, ಅದನ್ನು ನೋಡಬೇಕು. There is a fly catcher ಎಲ್ಲಿ ಇರಬೇಕು. So these are all systems of food safety and science based practices. What we are trying to do through this conclave is to share all of that. So bring everybody together, discuss. If I'm doing something good, they can come and share. If somebody else is doing something else which can be used, they can come and share. And like sir said, we are also trying to put an award.